ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ರಾಜ್ KAVANA GY. ನಾನಿವತ್ತು ನನ್ನ ಹಾಸ್ಟೆಲ್ ಫ್ರೆಂಡ್ಸ್ ಜೊತೆಗೆ ಹಲಸಿನಕಾಯಿನ ತರೋಣ ಅಂತ ಯೂನಿವರ್ಸಿಟಿ ಒಳಗೆ ಹೊರಟ್ವಿ. ಅಲ್ಲಿ ಫ್ರೆಂಡ್ಸ್ ಎರಡು ಜಿಂಕೆಗಳು ಸ್ಟಾರ್ಟಿಂಗ್ ಕಾಣ್ತು. ಅದಾದ ನಂತರ ಹತ್ರ ಹೋಗ್ತಿದ್ದಾಗೇನೆ ತುಂಬ ಜಿಂಕೆಗಳು ಗ್ಯಾಂಗೆ ಕಾಣ್ತು. ಆದರೆ ನಮ್ಮ ಹೆಣ್ಣೈಕ್ಳು ವಾಯ್ಸಿಗೆ ಎಲ್ಲೆಲ್ಲೋ ಓಡೋಗ್ಬಿಟ್ಟು ಅವು. ಅದಾದ ನಂತರ ಅಲ್ಲೇ ಒಂದು ಸ್ವಲ್ಪ ಹತ್ರದಲ್ಲಿ ಮುಂದೆ ಹೋಗ್ತಿದ್ದಂಗೆನೆ ಅಪ್ಪ, ಅಮ್ಮ, ಪಾಪು, ಮೂರು ಮಗಗಳು ಕುತ್ಕೊಂಡಿದ್ವು. ಅವನು ಮಾತಾಡ್ಸ್ಕೊಂಡು ಅಂತೂ ಹಳಸೆಕಾಯಿ ಮರದ ಹತ್ರ ಹೋದ್ವಿ ಫ್ರೆಂಡ್ಸ್. ಅದು ನೋಡಿದ್ರೆ ಗೇಟಿಂದ ಹೊರಗಿದೆ, ನಮಗೆ ಹೆಂಗೆ ಕಿತ್ಕೋಬೇಕಂತ ಗೊತ್ತಾಗ್ಲಿಲ್ಲ. ಸೊ ಪರ್ಮಿಷನ್ ಕೇಳ್ಕೊಂಡೆ ತಗೊಂಡು ಹೋಗೋಣ ಅಂತ ಗೇಟ್ ಒಳಗೆ ಹೋದ್ವಿ. ಅಲ್ಲಿ ತುಂಬ ಕೆಲವೊಂದಿಷ್ಟು ಪರ್ಸನ್ಸ್ಗಳು, ವಾಚ್ಮೆನ್ಸ್ಗಳೆಲ್ಲ ಕುತ್ಕೊಂಡಿದ್ರು. ಅಂತೂ ಅವ್ರನ್ನೇ ಕೇಳ್ಕೊಂಡು ಹೋಗೋಣ ಅಂತ ಅಂದು ತಗೊಂಡು ಹೋಗೋಣ ಅಂತ ಹತ್ರ ಹೋಗ್ತಾ ಇದ್ವಿ. ಅಷ್ಟಾಗಲೇ ಅಂಕಲೇ ನಮ್ಮ ಹತ್ರ ಬಂದರು, ಯಾವ ಹುಡುಗಿರಾಗಿದ್ದರು ಅಂತಂದು. ಅಂತೂ ಬಂದರು, ಕೇಳಿದ್ವಿ ಅವ್ರ ಹತ್ರ ಪರ್ಮಿಷನ್ ಎಲ್ಲ ತಗೊಂಡ್ವಿ. ಆಮೇಲೆ ಪ್ಲೀಸ್ ಅಂಕಲ್ ಅಂತೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಅಂತೂ ಕೊನೆಗೂ ಫೈನಲಿ ಹ್ಞೂ ಅಂತ ಹೇಳಿದ್ರು. ಆದರೆ ನಮ್ಮ ಹೆಣ್ಮಕ್ಳು ಕೇಳ್ತೀರಾ, ಒಂದಕ್ಕೆ ರಿಕ್ವೆಸ್ಟ್ ಮಾಡಿರೋದು, ಆದರೆ ಹತ್ರ ಹೋಗ್ತಿದ್ದಂಗೆ ಬೆರಳು ಕೊಟ್ಟರೆ ಬಾಡಿನೇ ನುಂಗ್ತೀವಿ ಅಂತ ಒಂದಕ್ಕೆ ಕೇಳಿ ದೊಡ್ಡ ಹಳಸೆಕಾಯಿನೂ ಹೊತ್ಕೊಂಡು ಚಿಕ್ಕದನ್ನು ಮುರ್ಕೊಂಡು ಹೊರಟ್ವಿ. ಯಾಕಂದ್ರೆ ಅದರಲ್ಲೇ ನಮ್ಮ ಪುಷ್ಪಕ್ಕ ಮೊದಲೇ ಕೇಳ್ತೀರಾ, ಲೇಡಿ ಪೈಲ್ವಾನ್ ಇದ್ದಾಗೆ ದೊಡ್ಡದನ್ನ ಈಸಿಯಾಗಿ ತಗೊಂಡ್ಬಿಟ್ಲ ಅದನ್ನ. ಆಮೇಲೆ ಆ ಕಡೆಯಿಂದ ಚಿಕ್ಕದನ್ನ ತಗೊಂಡು ಹೊರಟ್ವಿ. ಅವರೆಲ್ಲ ನಮ್ಮನ್ನ ನೋಡಿ ನಗ್ತಿದ್ದಾರೆ, ಹಾಸ್ಟೆಲ್ ಮಕ್ಳು ಏನ್ರಪ್ಪ ಮಾಡ್ತೀರ ಅದನ್ನ ತಗೊಂಡೋಗಿ ಅಂತ. ಬಟ್ ನಾವಂತೂ ಬಂಗಾರದ ಥರ ಅದನ್ನ ಜೋಪಾನ ಮಾಡ್ಕೊಂಡು ಹಾಸ್ಟೆಲಿಗೆ ತಗೊಂಡು ಹೋಗೋಣ ಅಂತ ಹೊರಟ್ವಿ. ಬಟ್ ಹಾಸ್ಟೆಲಲ್ಲಿ ಕೆಲವೊಬ್ರಿಗೆ ಇದು ಗೊತ್ತೇ ಇಲ್ಲ. ಸೊ ಅವ್ರು ತಿಂತಾರೋ ಇಲ್ಲೋ ಅಂತ ಅನ್ಕೊಂಡು ಅವರಿಗೋಸ್ಕರ ಒಂದು ಮ್ಯಾಗಿನಾರು ತಗೊಂಡು ಹೋಗೋಣ ಅಂತಂತು ಮತ್ತೆ ಅಂಗಡಿ ಹೋದ್ವಿ. ಅಂಕಲ್ ಮತ್ತೆ ಅಕ್ಕನ ಮಾತಾಡ್ಸ್ಕೊಂಡು ಮ್ಯಾಗಿ ತಗೊಂಡು, ಆಮೇಲೆ ಸ್ಪೈಸಿ ಮಸಾಲವನ್ನು ತಗೊಂಡು, ಅದಾದಮೇಲೆ ಮತ್ತೆ ಡೌನಿಗೆ ಹೋದ್ವಿ. ಡೌನಿಗೆ ಹೋಗಿ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಪರ್ಚೇಸ್ ಮಾಡೋದಿತ್ತು, ಇದೇ ಸ್ಪೈಸಿ ಮಸಾಲ ಐಟಮ್ಸ್ಗಳನ್ನೇ ತಗೊಂಡು, ಮತ್ತು ಅಲ್ಲಿಂದ ತರಕಾರಿ ಅಂಗಡಿಗೆ ಹೋಗಿ ಕೊತ್ತಂಬರಿಯನ್ನು ತಗೊಂಡು ಬರ್ತಿದ್ದ ಹಾಗೆ ಫೀಲ್ಡ್ ಹತ್ರ ಇನ್ನೊಂದು ಹಲಸಿನಕಾಯಿ ಸಿಕ್ತು, ಅದನ್ನು ತೊಗೊಂಡು ಹೊರಟ್ವಿ. ಆದರೆ ಎಲ್ಲರೂ ಕೂಡ ನಮ್ಮನ್ನೇ ನೋಡಿ ನಗ್ತಾ ಇದ್ರು. ಯಾಕಪ್ಪ ಅಂದರೆ ಈ ಹಾಸ್ಟೆಲ್ ಮಕ್ಕಳು ಆ ಹಲಸಿನಕಾಯಿ ತೊಗೊಂಡು ಏನು ಮಾಡ್ತಾರೆ ಅಂತ. ಬಟ್ ಅವರಿಗೆಲ್ಲ ಗೊತ್ತಿಲ್ಲ, ಅದರಿಂದ ಪಲ್ಯ ಮಾಡ್ತಾರೆ ತಿಂತಾರೆ ಅನ್ನೋದೇ ಗೊತ್ತಿಲ್ಲ ಫ್ರೆಂಡ್ಸ್. ಹಣ್ಣಷ್ಟೇ ತಿಂತಾರೆ ಅಂತ ಅಂದ್ಕೊಂಡಿದ್ರು. ಬಟ್ ರಸ್ತೆಲಿ ಮಾತ್ರ ಇರೋ ಬರೋ ಫ್ರೆಂಡ್ಸ್ ಎಲ್ಲ ನಮ್ಮನ್ನೇ ನೋಡಿ ನಗ್ತಾ ಇದ್ರು, ವಾಚ್ಮೆನ್ಸ್ಗಳು ಕೂಡ ನಮ್ಮನ್ನೇ ನೋಡಿ ನಗ್ತಾ ಇದ್ರು. ಅಂತೂ ಕೊನೆಗೂ ಎಲ್ಲದನ್ನು ಐಟಮ್ಸ್ಗಳನ್ನು ತೊಗೊಂಡು ಹಾಸ್ಟೆಲ್ ಕಡೆ ಹೊರಟ್ವಿ. ಅಲ್ಲಿ ನೋಡಿದರೆ ಶಿವಮ್ಮ, ಲಕ್ಷ್ಮಿ ಅಕ್ಕ, ಪವಿತ್ರಕ್ಕ ಎಲ್ಲ ಅವ್ರವ್ರ ವರ್ಕಲ್ಲಿ ಬ್ಯುಸಿ ಆಗಿದ್ರು. ಬಟ್ ಪರ್ಮಿಷನ್ ಕೇಳಿಕೊಂಡು ಅಂತೂ ಹಲಸಿಕಾಯಿನೆಲ್ಲ ಹೆಚ್ಚಿ ತರಕಾರಿಗಳನ್ನೆಲ್ಲ ಹೆಚ್ಕೊಂಡು ಅಂತೂ ರೆಡಿ ಮಾಡ್ಕೊಂಡ್ವಿ, ಎಲ್ಲ ಮಸಾಲಗಳನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಆ ಕಡೆಯಿಂದ ಶಾಲಿನಿ ಮತ್ತು ಪುಷ್ಪಕ್ಕ ಅಡುಗೆ ನಿಂತ್ಕೊಂಡ್ರು, ಪುಷ್ಪಕ್ಕ ಮತ್ತು ಭಾನುಪ್ರಿಯ ಅವರೆಲ್ಲ ಮ್ಯಾಗಿ ರೆಡಿ ಮಾಡೋಕೆ ನಿಂತ್ಕೊಂಡ್ರು. ಅಂತೂ ಶಾಲಿನಿ ಇಲ್ಲಿ ಹಲಸಿಕಾಯಿ ಗೊಜ್ಜು ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಫ್ರೆಂಡ್ಸ್, ನಾನು ಹೇಳೋದು ಇತ್ತೀಚೆಗೆ ಹಕ್ಕಿ ಜ್ವರ ಅಂತೆಲ್ಲ ತುಂಬ ಕೇಳ್ತಾ ಇದ್ವಿ. ಸೊ ಇದು ಕಡಿಮೆ ಖರ್ಚಲ್ಲಿ ಮನೆಯಲ್ಲೇ ಹಲಸಿಕಾಯಿ ತೊಗೊಂಬಂದು ಈ ಚಿಕನ್ ಮಸಾಲೆಗಳನ್ನೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಸುಮ್ಮನೆ ಚಿಕನ್ ಎಲ್ಲ ತಿನ್ನೋಕೆ ಹೋಗಬೇಡಿ, ಇದೇ ಸಖತ್ ಟೇಸ್ಟನ್ನು ಕೊಡುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿಯೇ ಅಂತೂ ಫೈನಲಿ ಸಕ್ಸಸ್ಫುಲಿ ತುಂಬ ಸಖತ್ತಾಗಿ ರೆಡಿ ಮಾಡಿದ್ರು. ಅಂತೂ ಸಂಜೆ ಆಗಿತ್ತು, ಸೊ ಅದಕ್ಕೋಸ್ಕರ ಮ್ಯಾಗಿ ಅಷ್ಟೇ ಫಸ್ಟ್ ತಿಂದಿವಿ. ತುಂಬ ಟೇಸ್ಟಿ ಆಗಿತ್ತು, ನಾನಂತೂ ತುಂಬ ಸಖತ್ತಾಗಿ ತಿಂದೆ. ಆದರೆ ಆನಂತರದಲ್ಲಿ ಊಟಕ್ಕೆ ಪಲ್ಯ ಹಾಕ್ಕೊಂಡು ತಿಂದಿವಿ, ಸಖತ್ತಾಗಿತ್ತು.
ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮೂಲಕ ಏನು ಅನಿಸ್ತು ಅಂತ ನನಗೆ ತಿಳಿಸಿ.